ಒಂದು ಕಾಲದಲ್ಲಿ ಗಣೇಶನು ಸದಾ ಬ್ರಹ್ಮಚರ್ಯವನ್ನು ಆಚರಿಸುವುದೇ ತನ್ನ ಧರ್ಮವೆಂದು ಬಯಸುತ್ತಿದ್ದನು. ಆದರೆ ಅವನಿಗೆ ಎರಡು ಪತ್ನಿಯರು ಹೇಗೆ ಬಂದರು? ಕಥೆ ಹೀಗಿದೆ. ಒಂದು ದಿನ ತುಳಸೀದೇವಿ ಗಣೇಶನು ಧ್ಯಾನದಲ್ಲಿರುವುದನ್ನು ನೋಡಿ ಅವನನ್ನು ವಿವಾಹವಾಗಬೇಕು ಎಂದು ಬಯಸಿದರು. ಆದರೆ ಗಣೇಶನು ತಾನು ಬ್ರಹ್ಮಚರ್ಯವನ್ನು ಆರಿಸಿಕೊಂಡಿದ್ದೇನೆಂದು ಹೇಳಿ ಅವರ ಮನವಿಯನ್ನು ನಿರಾಕರಿಸಿದನು. ಈ ನಿರಾಕರಣೆಯಿಂದ ಬೇಸರಗೊಂಡ ತುಳಸಿ ಗಣೇಶನಿಗೆ ಶಾಪ ಕೊಟ್ಟಳು, ನೀನು ಒಂದು ಬಾರಿ ಮಾತ್ರವಲ್ಲ, ಎರಡು ಬಾರಿ ಮದುವೆಯಾಗಬೇಕಾಗುತ್ತದೆ ಎಂದು. ಆ ಶಾಪಕ್ಕೆ ಪ್ರತಿಯಾಗಿ ಗಣೇಶನು ತುಳಸಿಗೆ ಶಾಪ ಕೊಟ್ಟನು, ನೀನು ಸಸ್ಯವಾಗುವೆ, ನಿನ್ನನ್ನು ಪೂಜಾ ವಿಧಿಗಳಲ್ಲಿ ಮಾತ್ರ ಬಳಸುವರು, ಆದರೆ ನಿನ್ನನ್ನು ದೇವಿಯಂತೆ ಯಾರೂ ಪೂಜಿಸುವುದಿಲ್ಲ ಎಂದು. ಹೀಗಾಗಿ ತುಳಸಿಯ ಶಾಪವನ್ನು ನೆರವೇರಿಸಲು ಗಣೇಶನು ನಂತರ ಬ್ರಹ್ಮನ ಪುತ್ರಿಯರಾದ ರಿದ್ಧಿ ಮತ್ತು ಸಿದ್ಧಿಯರೊಂದಿಗೆ ವಿವಾಹವಾದನು. ಅಂದಿನಿಂದಲೇ ಗಣೇಶನಿಗೆ ಎರಡು ಪತ್ನಿಯರು ಬಂದರು ಎಂಬುದು ಶಾಪ ಮತ್ತು ವಿಧಿಯ ಕಥೆಯಾಗಿದೆ.